Mount Roofing and Structures Private Limited director. So ನಾವೊಂದು pre engineered building manufacturing company plus sandwich puff panel manufacturing ನಾವು ಮಾಡ್ತೀವಿ. ಇದೆರಡು ಪ್ರಾಡಕ್ಟ್ಗೆ ನಾವು ಕರ್ನಾಟಕದ largest manufacturer and supplier. And ನಮ್ಮದು ಪ್ಲಾಂಟ್ ಬಂದು ವಸಂತ ನರಸಾಪುರ, ತುಮಕೂರು K D B industrial ಏರಿಯಾದಿದೆ. So ಇವತ್ತು ನಾವು ಒಂದು ಶಿರಾಲ್ಲಿ one lakh twenty thousand square ಫೀಟಿನ building full structure ಮಾಡಿ, ಪಫ್ ಪ್ಯಾನಲ್ ರೂಫಿಂಗ್ ಶೀಟ್ ಎಲ್ಲ ಮಾಡಿ, ಸೈಡ್ ಕ್ಲಾಡಿಂಗ್ ಶೀಟ್ ಮಾಡಿ, ಸಿಕ್ಸ್ಟಿ ಫೋರ್ ಅವರ್ಸಲ್ಲಿ ಎಂಟೈರ್ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ, ನಮ್ಮ ಕ್ಲೈಂಟಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಒಂದು ವರ್ಲ್ಡ್ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ವಿ. ಹಳೆ ಎಲ್ಲ ಇಂಡಿಯಾ ರೆಕಾರ್ಡ್, ಎಲ್ಲ ವರ್ಲ್ಡ್ ರೆಕಾರ್ಡ್ ಎಲ್ಲ ನಾವು ಇವತ್ತಿನ ಡೇಟಲ್ಲಿ ನಾವು ಬ್ರೇಕ್ ಮಾಡಿದ್ದೀವಿ. And this is a very proud moment for all of us and
ಅಂದ್ರೆ ಫಾರ್ the first time ಈ ತರ ಮಾಡಿರೋದ ಸರ್?
ತುಂಬಾ ಪ್ರಾಜೆಕ್ಟ್ಸ್ ಮಾಡಿದೀವಿ ನಾವು. ಇದಕ್ಕಿಂತ ದೊಡ್ಡ ಪ್ರಾಜೆಕ್ಟ್ ಮಾಡಿದೀವಿ. Six lakh, eight lakh, ten lakh square feet, fifteen lakh square feet ವರ್ಗು ಸಿಂಗಲ್ ಜಾಗದಲ್ಲಿ ನಾವು ಪ್ರಾಜೆಕ್ಟ್ಸ್ ಮಾಡಿದೀವಿ ತುಂಬಾ, ಇಲ್ಲ ಅಂತಿಲ್ಲ. ಇನ್ಫ್ಯಾಕ್ಟ್ ಸಿರಾಲ್ ನಾವು ಯಾವ ಪ್ರಾಜೆಕ್ಟ್ ಮಾಡಿದೀವಿ, that is also six point five lakh square feet total built up area ಇರೋದು. ಅದರಲ್ಲಿ last building one point two lakh square feet ಇದ್ದಾಗ ನಾವು ನಮ್ಮ ಕ್ಲೈಂಟಿಗೆ ಹೇಳ್ಬಿಟ್ಟು, ನಾವು ಈ ಥರ ಏನಾದರೂ ಒಂದು ವರ್ಲ್ಡ್ ರೆಕಾರ್ಡ್ ಅಚೀವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಸೊ ನೀವು ಪರ್ಮಿಷನ್ ಕೊಟ್ಟರೆ we will do it in your site ಅಂತ. So we have successfully done that. ಅಂದರೆ ಎಲ್ಲ previous India records, world records ಎಲ್ಲ ಬೀಟ್ ಮಾಡಿದ್ದೀವಿ. Previous record one fifty hours, ನಾವು ಅದನ್ನು ಸಿಕ್ಸ್ಟಿ ಫೋರ್ ಅವರ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. World World Book of Records London ಅವರು ಇದನ್ನು ರೆಕಗ್ನೈಸ್ ಮಾಡಿದ್ದಾರೆ. And after this event again London there is another event. ಅದರಲ್ಲೂ ಅವ್ರು ನಮಗೆ ಫೆಲಿಸಿಟೇಟ್ ಮಾಡ್ತಾರೆ, ಅವಾರ್ಡ್ ಕೊಡ್ತಾರೆ.
ಲಂಡನ್ ಪಾರ್ಲಿಮೆಂಟ್.
ಹಾಂ, so it is all happen because of my father support. ಅವ್ರು ನಮ್ಮ ಜೊತೆಗಿದ್ದು, ನಮ್ಮ ಜೊತೆಗೆ he was always there, he standing with us all the time. So he's the backbone for all the work that has happened in the site. ಅವರಿಂದನೇ ನಮ್ದೆಲ್ಲ ಕೆಲಸ ಸಕ್ಸಸ್ಫುಲ್ ಆಗಿರೋದು. ಸೊ ನಾವು ಈ ಸೈಟಲ್ಲಿ ಸುಮಾರು ನೂರ ಎಂಬತ್ತು ಜನ ನಮ್ಮ ಹತ್ರ ಮ್ಯಾನ್ ಪವರ್ ಇಟ್ಟಿದ್ವಿ ನಾವು ಆ ಟೈಮಲ್ಲಿ. ಸೊ ಎಲ್ಲ ಆಕ್ಟಿವಿಟೀಸ್ ಪ್ಯಾರಲಲ್ ಆಗಿ ಮಾಡಿದ್ವಿ. ಆಲ್ಮೋಸ್ಟ್ ಫಿಫ್ಟೀನ್ ಕ್ರೇನ್ಸು, ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟು, ಒನ್ ಏಯ್ಟಿ ಮ್ಯಾನ್ ಪವರ್ ಇಟ್ಟು, ಒಂದು ಚಾಲೆಂಜ್ ಇಟ್ಕೊಂಡು, ಇನಿಷಿಯಲಿ ನಮ್ಮ goal hundred and ten hours ಇದ್ದಿದ್ದು ಸಿಕ್ಸ್ಟಿ ಫೋರ್ ಅವರಲ್ಲಿ ಅಚೀವ್ ಮಾಡಿದ್ದೀವಿ. ಆ್ಯಂಡ್ ಫ್ಯೂಚರಲ್ಲೂ ಗಾಡ್ ವಿಲ್ಲಿಂಗ್ ನಾವು ಇದೇ ಥರ ಪ್ರಾಜೆಕ್ಟ್ಸ್ ಎಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ಯಾರಿಗಾದ್ರೂ ಫಾಸ್ಟ್ ಟ್ರ್ಯಾಕ್ ಪ್ರಾಜೆಕ್ಟ್ ಬೇಕು, good quality work and fast track work ಬೇಕಂದ್ರೆ, we will always be there to support any such project coming up in the industry.
Okay, very nice.
So anybody wants, ಅಂದರೆ ಇಂಡಸ್ಟ್ರಿಯಲ್ ಪಾರ್ಕ್ ಡೆವಲಪ್ ಮಾಡ್ತಾರೆ, ಫ್ಯಾಕ್ಟ್ರೀಸ್ ಡೆವಲಪ್ ಮಾಡ್ತಾರೆ, ವೇರ್ ಹೌಸ್ ಆಗಲಿ, ಕೋಲ್ಡ್ ಸ್ಟೋರೇಜ್ ಆಗಲಿ, ಈ ಥರ ಯಾವುದೇ ಬಿಲ್ಡಿಂಗ್ ಮಾಡಬೇಕಂದ್ರೆ ಅದಕ್ಕೆ ಏನೇನು ಮೆಟೀರಿಯಲ್ ಬೇಕು ಅದೆಲ್ಲ ನಮ್ಮ ಹತ್ರ ಇನ್ ಹೌಸ್ ಇದೆ. ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾವು ಯಾರ ಮೇಲೆ ಡಿಪೆಂಡ್ ಆಗಲ್ಲ. ಅಟ್ the same time ಇವಾಗ ಪಿ ಬಿಯಲ್ಲಿ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಆಗಿದೆ. ನಾವು up to eight floor, nine floor building steel structure ಅಲ್ಲಿ ಮಾಡಿದ್ದೀವಿ, and all in good record times. And God willing, we will definitely you know create best of the records in all of the.